ಹಾಯ್ ಹಲೋ ವೀಕ್ಷಕರೇ, welcome to my channel Life's Basket. ಈ ದಿನ ನಾನು ಟಿಜಿ ಹಳ್ಳಿ ಡ್ಯಾಮ್ ಕಡೆ ಹೊರಟಿದ್ದೀನಿ, ಅಂದರೆ ತಿಪ್ಪಗೊಂಡನಹಳ್ಳಿ ಜಲಾಶಯ. ಇದಕ್ಕೆ ಚಾಮರಾಜ ಜಲಾಶಯ ಅಂತಲೂ ಹೆಸರಿದೆ. ಇದು ಬ್ಯಾಂಗ್ಳೂರಿಂದ ಅರೌಂಡ್ 35 ಕಿಲೋಮೀಟರ್ಸ್ ಆಗುತ್ತೆ. ನಾನಿವಾಗ ಪರಿವೀಕ್ಷಣಾ ಮಂದಿರ ಅಂದರೆ ಇನ್ಸ್ಪೆಕ್ಷನ್ ಬಂಗ್ಲೋ ಅಲ್ಲಿ ಎಂಟ್ರಾಗ್ತಾಯಿದ್ದೀನಿ. ಸೊ ನಮಗೆ ಬ್ಯಾಂಗ್ಳೂರವ್ರಿಗೆ ಕಾವೇರಿ ನೀರು ಕುಡಿಯೋ ನೀರು ಅಂತ ಎಲ್ಲರಿಗೂ ಗೊತ್ತಿದೆ. ಸೊ ಕುಡಿಯೋ ನೀರು ಕಾವೇರಿಯಿಂದ ನಮ್ಗೆ ಸಪ್ಲೈ ಆಗುತ್ತೆ. ಬಟ್ ಅದಕ್ಕಿಂತ ಮುಂಚೆ ನಮ್ಗೆ ಎಲ್ಲಿಂದ ಸಪ್ಲೈ ಆಗ್ತಿತ್ತು ಅಂದರೆ, ಇವಾಗ ನಮ್ಮ ಬ್ಯಾಂಗ್ಳೂರಿನ ರಾಜಾಜಿನಗರ, ವಿಜಯನಗರ, ಸುಂಕದಕಟ್ಟೆ, ಆ ಸುತ್ತಮುತ್ತಲಿನ ಪ್ರದೇಶಕ್ಕೆಲ್ಲ ತಿಪ್ಪಗೊಂಡನಹಳ್ಳಿ ಜಲಾಶಯ ನಾವು ಇವಾಗ ನೋಡ್ತಾ ಇದ್ದೀವಲ್ಲ, ಈ ಡ್ಯಾಮಿಂದ ವಾಟರ್ ಸಪ್ಲೈ ಆಗ್ತಾಯಿತ್ತು. 2012ವರೆಗೂ ಆಲ್ಮೋಸ್ಟ್ ಈ ಡ್ಯಾಮಿಂದನೇ ಸಪ್ಲೈ ಆಗ್ತಾಯಿತ್ತು. ಇದಕ್ಕಿಂತ ಮುಂಚೆ, ಈ ಡ್ಯಾಮ್ ಕಟ್ಟೋಕ್ಕಿಂತ ಮುಂಚೆ ನಮಗೆ ಹೆಸರುಘಟ್ಟ ಕೆರೆಯಿಂದ ಬ್ಯಾಂಗ್ಳೂರವ್ರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇತ್ತು. ಓಕೆನಾ? ಆವಾಗ ಒಂದು 1924ರಲ್ಲಿ ಏನಾಗುತ್ತೆ, ಬ್ಯಾಂಗ್ಳೂರಿಗೆ ಭೀಕರ ಬರಗಾಲ ಬರುತ್ತೆ. ಒಂದು 3 ಇಯರ್ಸ್ ಬರಗಾಲ. ಆವಾಗ ಹೆಸರುಘಟ್ಟ ಕೆರೆ ಪೂರ್ತಿ ಬತ್ತೋಗುತ್ತೆ. ಆವಾಗ ಬ್ಯಾಂಗ್ಳೂರವ್ರಿಗೆ ವಾಟರ್ ಸಪ್ಲೈ ಎಲ್ಲಿಂದ ಮಾಡೋದು ಅಂತ ನೋಡುವಾಗ ಅವ್ರಿಗೆ ಕಾಣಿಸೋದು ಅರ್ಕಾವತಿ ನದಿ. ಸೊ ನಾವಿವಾಗ ಪರಿವೀಕ್ಷಣಾ ಮಂದಿರದಿಂದ ಮುಂದೆಗಡೆ ಹೋಗ್ತಾಯಿದ್ದೀವಿ. ನೋಡಿ, ಅಲ್ಲಿ ನದಿ ಕಾಣಿಸುತ್ತೆ. ಇದು ಅರ್ಕಾವತಿ ನದಿ ಮತ್ತು ಕುಮುದಾವತಿ ನದಿ ಎರಡು ಸಂಗಮ ಆಗುತ್ತೆ ಇಲ್ಲಿ. ಓಕೆನಾ? ನೋಡಿ, ಈ ವ್ಯೂ ಪಾಯಿಂಟ್ ಎಷ್ಟು ಚೆನ್ನಾಗಿದೆ. ಇದು ಇನ್ಸ್ಪೆಕ್ಷನ್ ಬಂಗ್ಲೋಯಿಂದ ಮುಂದೆ ಬಂದರೆ ಎಷ್ಟು ಚೆನ್ನಾಗಿದೆ ವ್ಯೂ ನೋಡಿ. ಈ ಅರ್ಕಾವತಿ ನಂದಿ ಬೆಟ್ಟ ತಪ್ಪಲಲ್ಲಿ ಹುಟ್ಟುತ್ತೆ. ಅಲ್ಲಿಂದ ಹೆಸರುಘಟ್ಟ ಮಲ್ಲಸಂದ್ರ ಕೆರೆ ದಾಟ್ಕೊಂಡು ಹರ್ಕೊಂಡು ಬರುತ್ತೆ. ನಮ್ಮ ದಕ್ಷಿಣ ಕಾಶಿ ಶಿವಗಂಗೆಯಲ್ಲಿ ಕುಮುದ್ವತಿ ನದಿ ಉಗಮ ಸ್ಥಾನ. ಸೊ ಬರಗಾಲ ಬಂದಾದಮೇಲೆ ನಾಲ್ವಡಿ ಕೃಷ್ಣರಾಜ ಅರಸರು ಸರ್ ಎಂ ವಿಶ್ವೇಶ್ವರಯ್ಯ ಅವ್ರಿಗೆ ಡ್ಯಾಮ್ ಕಟ್ಟಲಿಕ್ಕೆ ಹೇಳ್ತಾರೆ. ವಿಶ್ವೇಶ್ವರಯ್ಯ ಅವರ ಮೇಲ್ವಿಚಾರಣೆ ಮೇಲೆ ಈ ಡ್ಯಾಮ್ನ ನಿರ್ಮಾಣ ಆಗುತ್ತೆ. ನಾವಿವಾಗ ಪರಿವೀಕ್ಷಣಾ ಮಂದಿರ ಒಳಗಡೆ ಎಂಟ್ರಾಗ್ತಾ ಇದ್ದೀವಿ. ಇಲ್ಲೊಂದು ಹ್ಯೂಜ್ ಡೈನಿಂಗ್ ಹಾಲ್ ನೋಡ್ಬೋದು. ಸೊ ಬನ್ನಿ, ವೀಕ್ಷಣಾ ಮಂದಿರ ಹೇಗಿದೆ ನೋಡೋಣ. ಈ ಕಡೆ ಒಂದು ಸಿಟ್ ಔಟ್ ಅಂಡ್ ಎರಡು ಕಾಟ್ ಇದೆ. ಇದು ರೂಮು. ಓಕೆ, ವಿಶ್ವೇಶ್ವರಯ್ಯ ಅವರು 1930ಲಿ ಡ್ಯಾಮ್ನ ನಿರ್ಮಾಣ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ 3 ಇಯರ್ಸಲ್ಲಿ 1933ಲಿ ಈ ಡ್ಯಾಮ್ ರೆಡಿ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲೊಂದು ಡ್ರೆಸ್ಸಿಂಗ್ ಏರಿಯಾ ಇದೆ ಪರಿವೀಕ್ಷಣಾ ಮಂದಿರದಲ್ಲಿ.
ಡ್ರೆಸ್ಸಿಂಗ್ ಏರಿಯಾ, ಎಕ್ಸ್ಟ್ರಾ ಬೆಡ್ಗಳು ಕಾಣ್ಬೋದು. I think this is rest room ಅನಿಸುತ್ತೆ. ಎಸ್, ಓಕೆ. ಇಲ್ಲಿ ಆಫೀಸರ್ಸ್ಗೆ ಸ್ಟೇ ಮಾಡೋಕ್ಕೆ ಎಲ್ಲ ಅನುಕೂಲ ಮಾಡಿದ್ದಾರೆ. ಸೊ ಈ ಅರ್ಕಾವತಿ ಮತ್ತು ಕುಮುದ್ವತಿ ನದಿ ಸಂಗಮ ಆಗುತ್ತಲ್ಲ, ಆ ಸಂಗಮ ಸ್ಥಳದಲ್ಲಿ ನಾವು ಸಂಗಮೇಶ್ವರ ದೇವಾಲಯವನ್ನು ನೋಡ್ಬೋದು. ಇದು ಮತ್ತೊಂದು ರೂಮು. ಇಲ್ಲೂ ಸೇಮ್ ಸೆಟಪ್ ಇದೆ. ಎರಡು ಸಿಂಗಲ್ ಕಾಟ್ ನೋಡ್ಬೋದು, ಸೋಫಾ ನೋಡ್ಬೋದು. I think ಇಲ್ಲಿ ಡ್ರೆಸ್ಸಿಂಗ್ ಇದೆ, ಸೇಮ್ ಸೆಟಪ್ಪು. ಮುಂದೆ ಹೋದರೆ ರೆಸ್ಟ್ ರೂಮ್ ಇದೆ. ಸೊ ಇಲ್ಲಿ ಕಿಚನ್ ನೋಡ್ಬೋದು. ಓಕೆ, ಇಲ್ಲಿಂದ ಒಂದು ಬಾಗಿಲಿದೆ. ಸೊ ಹಿಂದೆಗಡೆ ಹೋಗೋಕ್ಕೆ. ನಾನಿವಾಗ ಟೆರಸ್ ಮೇಲೆ ಹೋಗ್ತಾ ಇದ್ದೀನಿ. ಟೆರಸಿಂದ ನೋಡಿ ವ್ಯೂ ಹೇಗಿರುತ್ತೆ ಅಂತ. ಸೊ ಈ ಡ್ಯಾಮ್ ಬಂದು ಮೊದಲು ಮಾಗಡಿ ಸೇರಿತ್ತು, ಇವಾಗೆಲ್ಲ ರಾಮನಗರ ಜಿಲ್ಲೆಗೆ ಸೇರಿದೆ. ಇವಾಗ ಇಲ್ಲಿಂದ ಬ್ಯಾಂಗ್ಳೂರಿಗೆ ಕುಡಿಯೋ ನೀರಿನ ಸರಬರಾಜು ಆಗ್ತಾ ಇಲ್ಲ. ಬನ್ನಿ, ಇವಾಗ ನಾವು ಡ್ಯಾಮ್ ಕಡೆ ಹೋಗೋಣ. ಈ dam 74.76 million cubic metre water store ಮಾಡ್ಕೊಳ್ಳೋಷ್ಟು capacity ಇದೆ. ಈ ಡ್ಯಾಮು ಪೂರ್ತಿ ತುಂಬಿದ್ದು ಒಂದೆರಡು ಬಾರಿ ಅಷ್ಟೇ, ಒಂದು 1992 ಅಲ್ಲಿ. ಲಾಸ್ಟು ಈ ಪೂರ್ತಿ ಈ ಡ್ಯಾಮ್ ತುಂಬಿರೋದು 1998ಅಲ್ಲಿ. ಸೊ ನಾವು ಇವಾಗ ಡ್ಯಾಮ್ ಕಡೆ ಹೋಗ್ತಾಯಿದ್ದೀವಿ.
ಸಖತ್ತಾಗಿದೆ, ಬನ್ನಿ.
ಸೊ ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂಸು.
White, black is always.
ಇಲ್ಲಿ ಮತ್ತು ನಮ್ಮ ಕನ್ನಡ ಚಲನಚಿತ್ರ ಶೂಟಿಂಗ್ ಒಂದು ದುನಿಯಾ ವಿಜಯ್ ಅವ್ರದ್ದು ಮಾಸ್ತಿಗುಡಿ, ಅದು ಒಂದು ಆಕ್ಸಿಡೆಂಟ್ ಆಗಿತ್ತು ನೋಡಿ. ಸ್ಟಂಟ್ ಮಾಸ್ಟರ್ಸು ಉದಯ್ ಮತ್ತು ಅನಿಲನವರು ಮೃತಪಟ್ಟಿದ್ದರು. ಆವಾಗಿಂದ ಇಲ್ಲಿ ಶೂಟಿಂಗೂ ಈ ಸ್ಪಾಟ್ ಕೊಡ್ತಾ ಇಲ್ಲ. 1974ರಲ್ಲಿ ಕಾವೇರಿ ಮೊದಲನೇ ಹಂತದ ಯೋಜನೆ ಅನುಷ್ಠಾನ ಆಗೋವರೆಗೂ ಈ ನಮ್ಮ ತಿಪ್ಪಗೊಂಡನಹಳ್ಳಿ ಜಲಾಶಯ ಹಾಗೆ ಹೆಸರುಘಟ್ಟ ಕೆರೆನೇ ಬೆಂಗಳೂರಿಗೆ ಪ್ರಮುಖವಾದ ಕುಡಿಯೋ ನೀರಿನ ಸರಬರಾಜಿನ ಕೇಂದ್ರಗಳಾಗಿತ್ತು. ಆಮೇಲೇ ನಮಗೆ ಕಾವೇರಿಯಿಂದ ನೀರು ಸರಬರಾಜಾಗಕ್ಕೆ ಸ್ಟಾರ್ಟ್ ಆಗಿತ್ತು.
ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ, ಮತ್ತು ಶೇರ್ ಮಾಡಿ ವಿಡಿಯೋನ. Thanks for watching. Thank you.